ಹತ್ತೊಂಬತ್ತನೇ ಶತಮಾನದವರೆಗೂ ಈ ಸೋಕಾಲ್ಡ್ ಹಿಂದುತ್ವವಾದಿಗಳು ನಿಮ್ಮ ನಿಮ್ಮ ಪೂರ್ವಜರಿಗೆ, ನಮ್ಮ ಶೂದ್ರಿಗೆ ಮೊಡಕೆ ಕಟ್ಟೋರು, ಹಿಂದೆ ಪೊರ್ಕೆ ಕಟ್ಟೋರು, ಗುರುಕುಲಕ್ಕೆ ಬಿಟ್ಕಂತ ಇರ್ಲಿಲ್ಲ ಅವರು, ವಿದ್ಯೆ ಹೇಳ್ಕೊಡ್ತಾ ಇರ್ಲಿಲ್ಲ. ಹೆಣ್ಣು ಮಕ್ಕಳ ಸ್ತನಕ್ಕೆ ತೆರಿಗೆ ಹಾಕಿದ್ರು. ಹೆಣ್ಣು ಮಕ್ಕಳ ಸ್ತನಕ್ಕೆ ತೆರಿಗೆ ಹಾಕದಂತ ಹಲ್ಕಟ್ಟುಗಳು ಇವತ್ತು ನಮ್ಮನ್ನ ಹಿಂದುತ್ವವಾದಿಗಳು ಅಂತ ಹೇಳ್ಕೊಂತಾರೆ. ಯಾವ ಯಾವ ಮುಖ ಇಟ್ಕೊಂಡು ಹೇಳ್ತೀರಲ್ಲೇ? ಯಾವ ಮುಖ ಇಟ್ಕೊಂಡು ಹೇಳ್ಕೊಂತೀರಾ? ಯಾವ ಮುಖ ಇಟ್ಕೊಂಡು ಹೇಳ್ಕೊಂತೀರಾ? ದನ ದನ ತಿಂದ್ರೆ ಅಪರಾಧ, ಸತ್ತೋಗಿರೋ ಹೆಣ ತಿಂದ್ರೆ ಅವನು ಅವನೇನೋ ಮನುಷ್ಯನ ಹೆಣ ತಿಂದ್ರೆ ಅವನು ತುಂಬಾ ಪವಿತ್ರ, ಇಲ್ಲಿ ದನ ತಿಂದ್ರೆ ಅಪರಾಧ. ಆಹಾ, ಏನ್ ಹಲ್ಕಟ್ ನನ್ ಮಕ್ಕಳ ನೀವು. ಅಲ್ಲಿ ಮನುಷ್ಯನನ್ನ ಕಿತ್ತಿಂದ್ರೆ ಎಲ್ಲಿ ಅಲ್ಲಿ ಮೇಳದಲ್ಲಿ ಮನುಷ್ಯನ ಮಾಂಸ ತಿನ್ನೋನು ಪವಿತ್ರ, ಇಲ್ಲಿ ದನ ತಿನ್ನೋನು ಅಪವಿತ್ರ. ಏನ್ ಹೇಳ್ಬೇಕು ಗುರು ನಿಮ್ಗೆ? Can can you please explain? ದನ ಹೆಂಗೆ, ದನ ತಿಂದ್ರೆ ಹೆಂಗೆ ಅಪವಿತ್ರ ಆಗ್ತಾರೆ, ಅಲ್ಲಿ ಮನುಷ್ಯನ ಮಾಂಸವನ್ನ ತಿಂದವನು ಅಪವಿತ್ರ ಹೆಂಗಾಗ್ತಾನೆ? ಆಮೇಲೆ ಆ ಪವಿತ್ರ ಅಂತ ಹೆಂಗ್ ನೀವು, how are you trying to focus on this? ಹೇಳ್ರ. ಬ್ರಿಟಿಷರು ಬರೋವರೆಗೂ ನಮ್ಗೆ ವಿದ್ಯೆ ಕೊಟ್ಟಿರ್ಲಿಲ್ಲ, ಹಲ್ಕಟ್ಗಳ ಉತ್ತರ ಕೊಟ್ರಲ್ಲಿ. ನಮ್ಮ ಶೂದ್ರ ನಮ್ಮ ಶೂದ್ರ ಕಮ್ಯುನಿಟಿಗೆ ಹತ್ತೊಂಬತ್ತನೇ ಶತಮಾನದವರೆಗೂ ಟಿಲ್ ಭೀಮಾ ತೀರದಲ್ಲಿ ಕತ್ತರಿಸಾಕೋವರೆಗೂ ಮೊಡಕೆ ಕಟ್ಟಿದ್ರು, ಪೊರ್ಕೆ ಕಟ್ಟಿದ್ರು. ಯಾಕ ಕಟ್ಟಿದ್ರು ಹೇಳಕ್ಕಾಗತ್ತೇನಾ? Can anybody explain? ನಮ್ಮ ಶೂದ್ರ ಜನಾಂಗಕ್ಕೆ ಮುಂದೆ ಮೊಡಕೆ ಪೊರ್ಕೆ ಊರಿಂದ ಹೊರಗಡೆ ಇಟ್ಟಿದ್ರು, ವಿದ್ಯೆಯಿಂದ ದೂರ ಇಟ್ಟಿದ್ರು, ಗುರುಕುಲದಿಂದ ದೂರ ಇಟ್ಟಿದ್ರು, ಮಂತ್ರಗಳು ಹೇಳಂಗಿಲ್ಲ, ದೇವಸ್ಥಾನಕ್ಕೆ ಹೋಗಂಗಿಲ್ಲ, ನೆಮ್ಮದಿಯಿಂದ ಓಡಾಡಂಗಿಲ್ಲ, ಊಟ ಮಾಡಂಗಿಲ್ಲ. ಯಾಕೆ? ನಮ್ಮ ಹೆಣ್ಣು ಮಕ್ಕಳು ಸ್ತನವನ್ನ ತೋರಿಸ್ಬೇಕಿಲ್ಲ, ತೆರಿಗೆ ಕಟ್ಟಬೇಕು ಅಂದ್ರೆ ಏನು? ಇವ್ರ ಸ್ತನ ನೋಡ್ಕೊಂಡು ಈ ಮುಂಡೆವು ಮಜಾ ಮಾಡಕ ಯಾರೋ ಮಾಡಿದ್ದನ್ನ ಮುಸಲ್ಮಾನರ, ನಮ್ಮ ಹಿಂದುತ್ವವಾದಿಗಳ ಮಾಡಿದ್ದು. ಸತಿ ಸಿಸ್ಟಮ್ ಅಲ್ಲಿ ಗಂಡ ಸತ್ರೆ ಹೆಣ್ಣನ್ನ ಸುಡ್ತಾ ಇದ್ರು. ಯಾರು ಮಾಡಿದನ್ನ? ಮುಸಲ್ಮಾನರ, ಈ ದೇಶದ ಮುಸಲ್ಮಾನರ ಅಥವಾ ಈ ದೇಶದ ಸೋಕಾಲ್ಡ್ ಬುದ್ಧಿವಂತ ಹೊರಗಡೆಯಿಂದ ಬಂದ ಹಲ್ಕಟ್ಟುಗಳ? ಯಾರು ಮಾಡಿದನ್ನ? ದೇವದಾಸಿ ಪದ್ಧತಿ ಯಾರೋ ಮಾಡಿದ್ದು? ಪ್ರಾಸ್ಟಿಟ್ಯೂಷನ್, ಲೀಗಲ್ ಪ್ರಾಸ್ಟಿಟ್ಯೂಷನ್. ನಮ್ಮ ಹೆಣ್ಣು ಮಕ್ಕಳನ್ನ ಯಾರ ಜೊತೆ ಬೇಕಾದ್ರೆ ಮಲ್ಕೊಬೇಕು, ಯಾ ಮಲ್ಗೋಕ್ಕೋಸ್ಕರನೇ ದೇವದಾಸಿ ಪದ್ಧತಿ ಯಾರೋ ಮಾಡಿದ್ರು? ಎನಷ್ಟು ಪದ್ಧತಿಯನ್ನ ಯಾರ ಮಾಡಿದ್ದು? Can anybody explain? So called ಹಿಂದುತ್ವವಾದಿ ಅಂತೀರ, ಹೇಳಕ್ಕಾಗತ್ತೇನಾ? ಹೇಳ ಹೇಳ್ರ, ದೇವದಾಸಿ ಪದ್ಧತಿ ಯಾರೋ ಮಾಡಿದ್ದು? ಯಾರು ದೇವದಾಸಿ ಪದ್ಧತಿ ಮಾಡಿದ್ದು? ಹೆಣ್ಣು ಮಕ್ಕಳು ಅಂದ್ರೆ ಮಂಚದ ಮೆಟೀರಿಯಲ್. ದೇವದಾಸಿ ಪದ್ಧತಿ ಯಾರು ಮಾಡಿದ್ದು?
ಯಾರು ಶೂದ್ರ ಮಾಡಿದ್ರ, ಮುಸ್ಲಿಂ ಮಾಡಿದ್ರ, ಅಥವಾ ಈ ಸೋಕಾಲ್ಡ್ ಹಿಂದೂತ್ವವಾದಿಗಳಂತ ಹೇಳ್ತಿದ್ರ ಅವ್ರು ಮಾಡಿದ್ರ? ಅವ್ರೇ ಮಾಡಿದ್ದು. ಉತ್ತರ ಕೇಳ್ರ ಅವ್ರನ್ನ. ನಮ್ಮ ಪೂರ್ವಜರಿಗೆ, ಶೂದ್ರ ಪೂರ್ವಜರಿಗೆ ಮೊಡಕೆ ಕಟ್ಟಿದ್ರು ಮುಂಚೆ, ಉಗಿಬಾರ್ದು, ಉಗಿಯಕ್ಕೆ ಹಿಂದ್ಗಡೆ ಪೊರ್ಕೆ ಕಟ್ಟಿದ್ರು, ನಡಿಬೇಕಾದ್ರೆ ಗುಡ್ಸ್ಕೊಂಡ್ ಹೋಗ್ಬೇಕು. ಯಾ ಯಾರ ಕಟ್ಟಿದ್ದದನ್ನ? ಶೂದ್ರು ಶೂದ್ರು ಮಾಡ್ಕೊಂಡ್ರ, ನಾವು ಮಾಡ್ಕೊಂಡ್ರ? ನಮ್ಮನ್ನ ಯಾಕೋ, ನಮ್ಮ ಪೂರ್ವಜರನ್ನ ಯಾಕೋ ವಿದ್ಯೆಯಿಂದ ದೂರ ಇಟ್ಟಿದ್ದು? ನಮ್ಮ ಶೂದ್ರ ಪೂರ್ವಜರನ್ನ ಯಾಕೆ ದೂರ ಇಟ್ಟಿದ್ದು? ಯಾಕೆ ದೂರ ಇಟ್ಟಿದ್ದು? ಗುರುಕುಲಕ್ಕೆ ಎಂಟ್ರಿ ಇಲ್ಲ, ದೇವಸ್ಥಾನಕ್ಕೆ ಎಂಟ್ರಿ ಇಲ್ಲ, ವಿದ್ಯೆಗಳಿಂದ ದೂರ ಇಟ್ಟಿದ್ರು ಯಾಕೆ? ಏಯ್ ಹಲ್ಕಟ್ಗಳ, ಎರಡು ರೂಪಾಯಿ ಹಲ್ಕಟ್ಗಳ ಕೇಳ್ರ ಅವ್ರನ್ನ. ಅವ್ನ್ ಮುತಾಲಿಕನ್ ಕೇಳೋ, ಅವಳು ಶೋಭನ್ ಕೇಳೋ, ಕೇಳ್ರ. ಸ್ತನ, ಹೆಣ್ಣು ಮಕ್ಕಳ ಸ್ತನಕ್ಕೆ ಯಾವ ಎಕ್ಕಡದಲ್ಲಿ ಹೊಡಿಬೇಕು ನನ್ನ ಮಕ್ಕಳನ್ನ? ನಮ್ಮ ಪೂರ್ವಜರು, ನಮ್ಮ ಅಜ್ಜಿ, ಅವ್ರ ಅಜ್ಜಿ, ಅವ್ರ ಅಜ್ಜಿ ಬಿಚ್ಕೊಂಡು ಓಡಾಡಬೇಕಾಗಿತ್ತು. ಆ ಸ್ತನ ನೋಡಿ ಇವ್ರು ಮಜಾ ತಗೊಂತ ಇದ್ರು. ಯಾರು ಮಾಡಿದ್ದದನ್ನ? ಮುಸಲ್ಮಾನ್ರ? ಈ ಸೋಕಾಲ್ಡ್ ರಾಸ್ಕಲ್ಸ, ಇವ್ರ ಪೂರ್ವಜರ? ಕೇಳ ಕೇಳ್ರ. ಹೆಣ್ಮಕ್ಳನ್ನ ಜೀವಂತ ಸುಡ್ತಾ ಇದ್ರು ಸತಿ ಸಿಸ್ಟಮ್ ಅಲ್ಲಿ. ಗಂಡ ಸತ್ತೋದ್ರೆ ಯಾರು ಮಾಡಿದ್ದದು? ನಾವು ಮಾಡಿದ್ದ? ಶೂದ್ರ, ಮುಸಲ್ಮಾನ್ರ, ಕ್ರಿಶ್ಚಿಯನ್ಸ? ಕೇಳ ಕೇಳ ನನ್ನ ಮಕ್ಕಳನ್ನ. ಯಾ ಯಾರು ಮಾಡಿದ್ದು? ಸತಿ ಸಿಸ್ಟಮ್ ಅನ್ನ ಹೋಗ್ಲಾಡ್ಸಿಕ್ಕೆ ರಾಜಾರಾಮ್ ಮೋಹನ್ ರಾಯ್ ಪಣ ತೊಟ್ಟಿ ಹೋರಾಟ ಮಾಡಿದ್ರು. ಹಂಗಾರೆ ಅವರು ಹುಚ್ಚರ? ಹುಚ್ಚರನಲೇ? ಯಾವ ಹಿಂದುತ್ವವಾದಿನಲೇ? ದನ ತಿನ್ನೋನು ಅಪವಿತ್ರ, ಮನುಷ್ಯ ಸತ್ತ ಹೆಣವನ್ನ ತಿನ್ನೋನು ಪವಿತ್ರ. ಎಕ್ಸ್ಪ್ಲೈನ್ ಮಾಡಕ್ಕೆ how it is. ನನಗೆ ಎಕ್ಸ್ಪ್ಲೈನ್ ಮಾಡಕ್ಕೆ ಹೇಳು. We want an explanation. ನಾಗರಿಕ ಸಮಾಜದಲ್ಲಿ ಬಟ್ಟೆ ಹಾಕೊಂಡು ನಾಗರಿಕತೆನ ಇನ್ವೋಕ್ ಮಾಡ್ಕೊಂತಾರೆ. ನಾವೆಲ್ಲ ಬಿಚ್ಚಾಕೊಂಡು ಹೋದ್ರೆ ಪವಿತ್ರ. ಹಾಗಾದ್ರೆ ಬಿಚ್ಚಾಕೊಂಡೆ ಜೀವನ ಮಾಡೋಣ, ಬಿಚ್ಚಾಕೊಂಡೆ ಜೀವನ ಮಾಡೋಣ. ಎಷ್ಟು ಯೂನಿವರ್ಸಿಟಿ ಕಟ್ಟಿದ್ದಾರೆ, ಎಷ್ಟು ಕಾಲೇಜ್ ಕಟ್ಟಿದ್ದಾರೆ, ಒಂದು ಲಕ್ಷ ಮೆಡಿಕಲ್ ಸೀಟ್ ಇದೆ. ಕನಿಷ್ಠ ಐವತ್ತು ಐವತ್ತು ಲಕ್ಷ ಮೆಡಿಕಲ್ ಸೀಟ್ ಬೇಕು. ಹನ್ನೊಂದು ವರ್ಷದಲ್ಲಿ ಈ ಸೋಕಾಲ್ಡ್ ಹಿಂದುತ್ವವಾದಿಗಳ ರಾಜಕೀಯ ಅನ್ನೋ ಗೌರ್ಮೆಂಟ್ ಅಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಕಟ್ಟವ್ರ? ಕನಿಷ್ಠ ಹತ್ತು ಸಾವಿರ ಮೆಡಿಕಲ್ ಸೀಟ್ ಇನ್ಕ್ರೀಸ್ ಮಾಡೋರ? ನಮ್ಮ ಮಕ್ಕಳಿಗೆ ಮೆಡಿಕಲ್ ಸೀಟ್ ಬೇಕು, ನಮ್ಮ ಮಕ್ಕಳಿಗೆ ಇಂಜಿನಿಯರಿಂಗ್ ಸೀಟ್ ಬೇಕು, ನಮ್ಮ ಮಕ್ಕಳು ಪಿ ಎಚ್ ಡಿ ಓದ್ಬೇಕು, ನಮ್ಮ ಮಕ್ಕಳು ರಿಸರ್ಚರ್ಸ್ ಆಗ್ಬೇಕು, ನಮ್ಮ ಮಕ್ಕಳು ಸ್ಕಾಲರ್ಸ್ ಆಗ್ಬೇಕು, ನಮ್ಮ ಮಕ್ಕಳು ಮೇಸ್ಟರ್ಗಳಾಗಬೇಕು, ನಮ್ಮ ಮಕ್ಕಳು ಪ್ರೊಫೆಸರ್ಗಳಾಗಬೇಕು, ನಮ್ಮ ಮಕ್ಕಳು ಡಾಕ್ಟರೇಟ್ ತಗೊಳ್ಬೇಕು. ಏನ್ ಕಟ್ಟಿದಾರ ತೋರ್ಸಿ, ತೋರ್ಸಲೇ. ನಮ್ಮ ಮಕ್ಕಳು ಓದಿದ ಮೇಲೆ ಕೆಲಸ ಬೇಕು, ಕೆಲಸ ಕ್ರಿಯೇಟ್ ಮಾಡಿದಿರಾ ತೋರ್ಸ್ರಲೇ. ನಾಮ ಹಾಕೊಂಡ್ ಕೇಸರಿ ಬಟ್ಟೆ ಹಾಕೊಂಡ್ರೆ ಏನ್ ಬಂತು ತೋರ್ಸ್ರಲೇ. ಆಟೋ ಡ್ರೈವರು ಅವನಿಗೆ ಬಾಬಾ ಹೆಚ್ಚಾಗಿ ಓದಿರಲ್ಲ, ಗ್ರೀಸ್ ಹೊಡಿಯೋನು, ಸೊಪ್ಪು ಮಾರೋನು, ಪಾತ್ರೆ ಮಾರೋನ ಕೇಸರಿ ಶಾಲ್ ಹಾಕೊಂಡು ನಾಮ ಇಟ್ಟು ರೌಡಿಗಳ ತರ ಬಿಟ್ಕೊಂಡು ನೀವು ಹಿಂದುತ್ವವಾದಿ ಅಂತ ಇಲ್ಲಿ ಮೆಸೇಜ್ ಹಾಕೊಂಡು ಅಲ್ಲಿ ಆವಾಜ್ ಹಾಕೊಂಡು ಆ ಮುತಾಲಿಕ್ ಅನ್ನೋ ಒಬ್ಬ ಕರ್ಕೊಂಬಂದು ಲೇ ನಾಡ ಬದ್ದು ಟ್ರೈನಿಂಗ್ ಅಲ್ಲ ಲೇ, ಒರಿಜಿನಲ್ ಗನ್ನಲ್ಲಿ ಟ್ರೈನಿಂಗ್ ತಗೊಂಡಿದ್ದೀನಿ ಲೇ ಮುತಾಲಿಕ್ ಮಗನೇ.
ಈ ಶೂದ್ರ ಹುಡುಗರ್ನ ಡಾಕ್ಟರ್ ಓದಿರೋನು, ಇಂಜಿನಿಯರಿಂಗ್ ಓದಿರೋನು ಯಾರು ಇವ್ರ ಕತೆ ಕೇಳಲ್ಲ. ಹೋಗ್ಬಿಟ್ಟು ಅಲ್ಲಿ ಸೊಪ್ಪು ಮಾರೋನು, ಗ್ರೀಸ್ ಹೊಡಿಯೋನು, ಡ್ರೈವರ್ ಕೆಲಸ ಮಾಡೋನು, ಇವ್ರ ಕೆಲ್ಸಗಳು ಕೇಳ್ಕೊಂಡು ಇವ್ರು ರೌಡಿಗಳ ತರ ಬಿಹೇವ್ ಮಾಡ್ಕೊಂಡು ಅಲ್ಲಿ ಇವನ ಹತ್ರ ನಾಡು ಬಂದೂಕಲ್ಲಿ ಟ್ರೈನಿಂಗ್ ತಗೊಂಡು ಮುತಾಲಿಕ್ ಹತ್ರ ಇಲ್ಲಿ ಗೂಂಡಾಗಳ ತರ ವರ್ತನೆ ಮಾಡ್ಕೊಂಡು ಕೇಸರಿ ಶಾಲ್ ಹಾಕೊಂಡು. ಓಕೆ, ನಮ್ಮ ಪೂರ್ವಜರೆಲ್ಲ ಮೊದಲು ಪೂರ್ವಜರು ಹಿಂದಕ್ಕೆ ಹೋಗ್ಬಿಡೋಣ ತಿಕಾ ಬಿಟ್ಕೊಂಡಿದ್ರು. ಅವಾಗ ಕೇಸರಿ ಶಾಲೆ ಎಲ್ಲ ಇತ್ತಲ್ಲೇ, ಕೇಸರಿ ಶಾಲೆ ಎಲ್ಲಿತ್ತು? ಅವತ್ತೆಲ್ಲಿ ಕಿತ್ತಾಡ್ತಾ ಇದ್ರು? ಸ್ವತಂತ್ರ ಪೂರ್ವದಲ್ಲಿ ಮುಸಲ್ಮಾನರಂತ ಎಲ್ಲಿ ಕಿತ್ತಾಡ್ತಾ ಇದ್ರು? ಎಲ್ಲ ಕಿತ್ತಾಡ್ತಾ ಇದ್ರು. ನಮ್ಮ ಪೂರ್ವಜರಿಗೆ, ನಮ್ಮ ಪೂರ್ವಜ ನಮ್ಮ ಅಜ್ಜಿಗಳು ಇವರಿಗೆ ಸ್ಥಾನ ತೋರಿಸ್ಬೇಕಾಯ್ತು. ಇಲ್ಲ ಟ್ಯಾಕ್ಸ್ ಕಟ್ಬೇಕು, ಸ್ಥಾನಕ್ಕೆ ಯಾಕೆ ಟ್ಯಾಕ್ಸ್ ಕಟ್ಬೇಕು ಕೇಳುವ ನನ್ನ ಮಕ್ಕಳನ್ನ ಕೇಳ್ಬಿಟ್ಟು ಹೇಳ್ರಲ್ಲ. ಒಬ್ಬ ಗಂಡ ಸತ್ರೆ ಹೆಣ್ಣು ಮಗಳನ್ನ ಜೀವಂತ ಸುಡುವಂತ ಶವ ಸಂಸ್ಕಾರವನ್ನ, ಜೀವಂತ ಶವ ಸಂಸ್ಕಾರವನ್ನ ತಂದವ್ರು ಯಾರು? ಮುಸಲ್ಮಾನರ, ಶೂದ್ರ ಇಲ್ಲ ಈ ಹಲ್ಕಟ್ಗಳ? ಕೇಳ್ರಿ ಅವ್ರನ್ನ. ನಮ್ಮ ಪೂರ್ವಜರಿಗೆ ಮಡಿಕೆ ಕಟ್ಟಿದ್ರು, ಹಿಂದೆ ಪೊರ್ಕೆ ಕಟ್ಟಿದ್ರು. ಯಾಕೆ ಕಟ್ಟಿದ್ರು? ಗುರುಕುಲಕ್ಕೆ ಎಂಟ್ರಿ ಇರ್ಲಿಲ್ಲ. ಯಾಕೆ ಎಂಟ್ರಿ ಇರ್ಲಿಲ್ಲ? ನಮಗ್ ವಿದ್ಯೆ ಕೊಡ್ತಿರ್ಲಿಲ್ಲ ನಮ್ಮ ಪೂರ್ವಜರಿಗೆ. ಹೇಳಲಿ, ಉತ್ತರ ಕೊಟ್ರು. ಮುಸಲ್ಮಾನರು ಮಾಡಿದ್ರ, ಶೂದ್ರ ಮಾಡಿದ್ರ, ಹಲ್ಕಟ್ಗಳು ನೀವು ಮಾಡಿದ್ರ? ಇವತ್ತು ಯಾರು ತಲೆ ಕೆಡಿಸ್ತಾ ಇರೋದು? ಇವನು ಮುತಾಲಿಕ್ ಒಬ್ಬ ಬ್ರಾಹ್ಮಣ, ಇವನಿಗೆ ಪ್ರೊಟೆಕ್ಷನ್ ಬೇಕು. ನಮ್ಮ ಶೂದ್ರ ಹುಡುಗರನ್ನ ಮಾಡ್ಕೊಂಡು ಅವ್ರಿಗೆ ಬೆಟ್ಟದ ಮೇಲೆ ಗನ್ ಟ್ರೈನಿಂಗ್ ಕೊಟ್ಟು ಅತ್ಯಾಚಾರ ಆಗಿದೆ. ಹಲ್ಕಟ್ ನನ್ ಮಗ. ಬೆಳಗಾಮಲ್ಲಿ ಇಬ್ರು ಮೈನರ್ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ, ಮಾತಾಡಿಲ್ಲ ಹಲ್ಕಟ್ ಅವನು. ಏಯ್ ಹಲ್ಕಟ್ ಮುದಿ ಗೂಬೆ ಎಲ್ಲೋ ಇದೆಯಾ, ಮಾತಾಡಲೇ, ಮಾತಾಡೋ.